ನಮ್ಮ ಮುಳಬಾಗಿಲಿನ ಇತಿಹಾಸದಲ್ಲಿ ಹಾಸುಹೋಗಿರ್ತಕ್ಕಂಥ ಒಂದು ಆಚರಣೆ ಇದು, ಸತ್ ಸಂಪ್ರದಾಯ. ಈ ಸಂಪ್ರದಾಯಕ್ಕೆ ಸುಮಾರು ವರ್ಷಗಳ ಇತಿಹಾಸ ಇದೆ. ಪ್ರತಿಯೊಂದು ವರ್ಷದಲ್ಲೂ ಪ್ರತಿಯೊಂದು ಬಾರಿಯೂ 15 ದಿವಸಗಳ ಮುಂಚಿತವಾಗಿ ಸಭೆ ನಡೆದು ಎಲ್ಲವನ್ನು ವಿಚಾರಣೆ ಮಾಡ್ತಾ ಇದ್ವಿ. ಎಲ್ಲಾನು ವ್ಯವಸ್ಥೆಗಳು ಮಾಡಿಕೊಂಡು ಎಲ್ಲ ರೀತಿಯ ಪೂರ್ವ ತಯಾರಿಗಳೆಲ್ಲ ಮಾಡ್ಕೋತಾ ಇದ್ವಿ. ಅಲ್ಲೊಂದು ಶಾಂತಿ ಭಂಗ ಆಗೋ ತೊಂದರೆ ಕೆಲವು ಸಂದರ್ಭಗಳಲ್ಲಿ ಆಗಿರೋದ್ರಿಂದ ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಹಬ್ಬನ ಎಲ್ಲರೂ ಒಂದೇ ರೀತಿಯಲ್ಲಿ ಆಚರಣೆ ಮಾಡೋಣ, ಒಂದು ಬೀದಿಯಿಂದ ಇನ್ನೊಂದು ಬೀದಿಗೆ ಇನ್ನೊಂದು ಬೀದಿಗೆ ಮೆರವಣಿಗೆ ಮುಖಾಂತರ ತಗೊಂಡೋಗಿ ಆಚರಣೆ ಮಾಡಬೇಕಾಗಿರುವಂತ ಒಂದು ಸನ್ನಿವೇಶ ಇತ್ತು. ಅದೇ ರೀತಿ ಮಾಡ್ತಾ ಇದ್ವಿ ಸರ್. ಈಗ ಮುಳಬಾಗಿಲಿನಲ್ಲಿ ಮೊದಲನೇ ಬಾರಿಗೆ ಶಿವಕೇಶವ ನಗರದಿಂದ ಪ್ರಥಮ ಪೂಜೆ ಆಗುತ್ತೆ. ಈ ಬಾರಿ 15ನೇ ತಾರೀಕು ಬಂದಿದೆ ಸಂಕ್ರಾಂತಿ ಹಬ್ಬ. ಸೋಮವಾರ ಬಂದಿರೋದ್ರಿಂದ 10:30ರಿಂದ 12 ಗಂಟೆವರೆಗೂ ಯಮಗಂಡ ಕಾಲ ಇರುತ್ತೆ. ನಾವು ಯಾಕಂದ್ರೆ ನಾವು ಪುರೋಹಿತನ ವಿಚಾರಿಸಿದಾಗೆ ಅವ್ರು ಹೇಳಿರೋ ಮಾಹಿತಿ ಪ್ರಕಾರ 12 ಗಂಟೆ ನಂತರ ಅಲ್ಲಿ ಪೂಜೆ ಪ್ರಾರಂಭ ಮಾಡಿ ಅಲ್ಲಿಂದ ಶಿವಕೇಶವ ನಗರದಲ್ಲಿ ಪ್ರಥಮ ಪೂಜೆ ಆಗುತ್ತೆ ಸರ್. ಅಲ್ಲಿ ಎತ್ತುಗಳು ರಾಸುಗಳ ಮೆರವಣಿಗೆ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಅಲ್ಲಿ ಸ್ವಲ್ಪ ಸಂಖ್ಯೆ ಕಡಿಮೆನೇ ಇರುತ್ತೆ, ಸಾಧಾರಣವಾಗಿರುತ್ತೆ. ಮತ್ತೆ ಅಲ್ಲಿಂದ ನಾವು ಮುತ್ಯಾಲಪೇಟೆ ಗಂಗಮ್ಮ ಗುಡಿ ಹತ್ರ ಬರ್ತೀವಿ, ಅಲ್ಲೊಂದು ಪೂಜೆ ಇರುತ್ತೆ. ಅದಾದ ತಕ್ಷಣ ಮುತ್ಯಾಲಪೇಟೆ ಭಜನೆ ಮನೆ ಹತ್ರ ಬರ್ತೀವಿ. ಕಾವೇರಿ ನಾರಾಯಣಪ್ಪನವರು ಇವರೆಲ್ಲ ಇರ್ತಾರೆ, ಸುರೇಶ್ ಇವರೆಲ್ಲ ಇರ್ತಾರೆ. ಅವರಲ್ಲೊಂದು ಸಣ್ಣದಾಗಿ ಒಂದು ಧಾರ್ಮಿಕ ಪ್ರಕ್ರಿಯೆ ಒಂದಿದೆ, ಅದು ಬಲಿ ಕೊಡೋದು, ಅವರವ್ರ ಮನೆ ಹತ್ರ ಕೊಡ್ತಾರೆ. ಅಲ್ಲೊಂದು ಸಣ್ಣದಾಗಿ ಸಭೆ ಮಾಡ್ತೀವಿ. ಆ ಬಂದಿರತಕ್ಕಂಥ ಶಾಸಕರಿಗೆ ಮತ್ತೆ ಇವ್ರಿಗೆಲ್ಲ ಒಂದು ಸಣ್ಣದಾಗಿ ಗಣ್ಯ ವ್ಯಕ್ತಿಗಳು ಒಂದು ಭಜನೆ ಮನೆ ಹತ್ರನೇ, ಭಜನೆ ಮನೆ ಹತ್ರ ಸಣ್ಣದಾಗಿ ಅದೊಂದು 5 ನಿಮಿಷದ್ದೊಂದು ಅಷ್ಟೇ ಕಾರ್ಯಕ್ರಮದಲ್ಲಿ.
ಗಣ್ಯ ವ್ಯಕ್ತಿಗಳು. ಅಲ್ಲೇ
ಅದಾದ ನಂತರ ಅಲ್ಲಿಂದ ಮೆರವಣಿಗೆಯನ್ನ ನಾವು ಫ್ಲವರ್ ಮಾರ್ಕೆಟ್ ಬರ್ತೀವಿ MC ರಸ್ತೆಗೆ. ಅಲ್ಲಿಂದ ಅಂಬೇಡ್ಕರ್ ನಗರ ಹೋಗ್ತೀವಿ. ಪ್ರಸಾದ್ ಅವ್ರ ವಾರ್ಡ್ ಇರುತ್ತೆ ಅಲ್ಲಿ. ಪ್ರಸಾದ್ ಅವ್ರ ವಾರ್ಡಲ್ಲಿ ಅಲ್ಲಿರೋ ಎತ್ತುಗಳೆಲ್ಲ ಪೂಜೆಗಳೆಲ್ಲ ಮಾಡ್ಕೊಂಡು ಬಂದು ಮತ್ತೆ ನಾವು ಬಜಾರಲ್ಲಿ ಬರ್ತೀವಿ. ಬಜಾರ್ ಅಂದ್ರೆ ಅದೇ ಮೈನ್ ರೋಡಲ್ಲಿ ಜಯಲಕ್ಷ್ಮಿ ಟಾಕೀಸ್ ಪಕ್ಕ ಹೋಗಿ ಹಂಗೆ ಮುಂದೆ ಬಂದು ತಾತ್ಪಳ್ಳೆ ಗಂಗಮ್ಮನ ಗುಡಿಯಲ್ಲಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಈ ಬಾರಿ ಏನಾಗಿದೆ ಅಂದ್ರೆ ತಾತ್ಪಳ್ಳೆ ಗಂಗಮ್ಮನ ಗುಡಿ ಪೂಜೆ ಮುಂದ್ಗಡೆ ಕಾಮಗಾರಿಕೆ ನಡೀತಾ ಇರೋದ್ರಿಂದ ಅಲ್ಲಿ ರಾಸುಗಳು ಓಡಾಡಕ್ಕೆ ತೊಂದರೆ ಆಗುತ್ತೆ. ಅದನ್ನೇನ್ ಮಾಡ್ತೀವಿ ಅಂದ್ರೆ ಅಲ್ಲೇ ಪೂಜೆ ಮಾಡ್ಕೊಂಡು ಬಜಾರ್ ಬೀದಿಯಲ್ಲಿ ಬರ್ತೀವಿ. ಬಜಾರ್ ಬೀದಿಯಲ್ಲಿ ಬಂದು ಗುಂಡ್ಗೆಂಟೆಪಾಳ್ಯ ಸರ್ಕಲ್ ಅಲ್ಲಿ ಹೋಗ್ಬಿಟ್ಟು ನಮ್ಮ ನಾಗಿಯವರ ವಾರ್ಡ್ಗೆ ಹೋಗ್ತೀವಿ. ಅಲ್ಲಿಂದ ಅಲ್ಲಿ ಗುಂಡ್ಗೆಂಟಪಾಳ್ಯದಲ್ಲಿ ಗಂಗಮ್ಮ ಗುಡಿ ಹತ್ರ ಪೂಜೆ ಮಾಡ್ಕೊಂಡು ಅದ ನಂತರ ಸೋಮೇಶ್ಪಾಳ್ಯ ವೃತ್ತಕ್ಕೆ ಹೋಗ್ತೀವಿ. ಅಲ್ಲಿಂದ ಹೊಸಪಾಳ್ಯಕ್ಕೆ ಬರ್ತೀವಿ. ಹೊಸಪಾಳ್ಯದಿಂದ ಏನ್ ಮಾಡ್ತೀವಿ ಅಂದ್ರೆ ಜೈಂಗಿರ್ ಮೊಹಲ್ಲಾಗೆ ಹೋಗ್ತೀವಿ.
ವಿಟ್ಲೇಶ್ ಪಾಳಿ ಆಫೀಸು
ಮಸೀದಿ ಮುಂದ್ಗಡೆ ಜೈಂಗಿರ್ ಮೊಹಲ್ಲ ಶ್ರೀನಿವಾಸಪುರ ರಸ್ತೆ ಇದೆಯಲ್ಲ ಸರ್, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ನಮ್ಮ ಧರ್ಮರಾಜ ಗುಡಿ ಬೀದಿಯಲ್ಲಿ ಬರ್ತೀವಿ.
ಅಲ್ಲಿಂದ
ಯಾಕಂದ್ರೆ ಇದು ಮೊದಲಿಂದ ರಾಜ ಬೀದಿಗಳಂತ ಹೆಸರಾಗಿರೋದು. ಅಲ್ಲಿಂದ ಬಂದು ವಿಠಲ್ ನಾರಾಯಣ ಸ್ವಾಮಿ ವೃತ್ತಕ್ಕೆ ಬರ್ತೀವಿ. ವಿಠಲ್ ನಾರಾಯಣ ಸ್ವಾಮಿ ವೃತ್ತದಿಂದ ಮತ್ತೆ ಮಾರ್ಕೆಟ್, ಕೆಳಗಿನ ಮಾರ್ಕೆಟ್ ಅಂತಿದೆ ಕುಂಬರಪಾಳ್ಯ ಸರ್ಕಲ್, DVG ವೃತ್ತ ಅಂತ. ಆ DVG ವೃತ್ತದಿಂದ DVG ಶಾಲೆ ಮುಂದ್ಗಡೆ ಮತ್ತೆ ಕುರುಪೇಟೆಗೆ ಹೋಗ್ತೀವಿ. ಆ ಕುರುಪೇಟೆಯಲ್ಲಿ ಆ ಪುಷ್ಕರಣಿ ಮುಂದೆ ಒಂದು ಮಸೀದಿ ಇರುತ್ತೆ, ಅದ್ರ ಮುಂದೆ ಆದೋಗಿ ಅಲ್ಲಿ ಕುರುಪಾಳ್ಯದಲ್ಲಿ ಗಂಗಮ್ಮನ ದೇವಸ್ಥಾನ ಇರುತ್ತೆ, ಅಲ್ಲೊಂದು ಪೂಜೆ ಸಲ್ಲಿಸ್ತೀವಿ.
ಗಂಗಾ.
ಆ ಗಂಗಮ್ಮ ಗುಡಿ ಪೂಜೆ ಆದ ನಂತರ ಮತ್ತೆ ಕನಕ ವೃತ್ತಕ್ಕೆ ಬರ್ತೀವಿ. ಅಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಗಳು ಮಾಡ್ತೀವಿ. ಆದ ನಂತರ ಅದು ಹಂಗೆ ಬಂದು ಕುರುಪಾಳ್ಯದಿಂದ ಬಂದು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಹಾದಿ ಬರುತ್ತೆ, SBM bank ಇತ್ತು ಹಳೇದು, ಅದ್ರ ಪಕ್ಕದಲ್ಲಿ ಬಂದು ನೇತಾಜಿ ಕ್ರೀಡಾಂಗಣದಲ್ಲಿ ಏಳು ಮಾಡ್ತೀವಿ.
ಈ ಪ್ರಕ್ರಿಯೆ ಬೆಳಗ್ಗೆ 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲೇನಂದ್ರೆ ಅಲ್ಲಲ್ಲೂ ಸ್ವಲ್ಪ ಮೆರವಣಿಗೆಯಲ್ಲಿ ಒಂದು ಕಡೆ ಜನ ಸೇರ್ತೀವಿ, ಒಂದು ಕಡೆ ಎತ್ತುಗಳು ಬರುತ್ತೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ಎತ್ಕೊಂಡು ಹೋಗ್ತೀವಿ. ಇದಾಗಿ ನಿಜವಾಗಿ ಅಂತ ಹಬ್ಬ ಪ್ರಾರಂಭ ಆಗೋದು ಗುಂಡ್ಗೇಟ್ಪಾಳ್ಯ ವೃತ್ತದಿಂದ ನಾವು ಮುಂದೆ ಹೋಗ್ತೀವಿ ಸರ್. ಅಲ್ಲಿಂದ ಹೊಸಪಾಳ್ಯದಿಂದ ಜನಜಂಗುಳಿ ಇರುತ್ತೆ, ಎತ್ತುಗಳ ಸಂಖ್ಯೆನೂ ರಾಸುಗಳ ಸಂಖ್ಯೆನೂ ಜಾಸ್ತಿ ಆಗುತ್ತೆ.
ನಮ್ಮ ಪಾಯಿಂಟಿಂದ, ನಮ್ಮ ವಾರ್ಡಿಂದ.
ಸರಬರಾಜು ಅಲ್ಲಿಂದ ಬಂದು ಕುಂಬರಪಾಳ್ಯದಿಂದ ಬಂದಾಗ ಅಲ್ಲಿ ಇದಾಗುತ್ತೆ ಸರ್.
ಏಯ್, ಟಿವಿ ರೋಡಿಂದ.
TV 0 ಅದೇ ಹಂಗೆ ಹೋಗ್ತೀವಿ ವಿಠ್ಠಲೇಶ್ವರಪಾಳ್ಯ ಸರ್ಕಲ್ ಎಲ್ಲ ಸರ್.
ತೋರಣ ಎಲ್ಲ ಕಟ್ಸ್ಬೇಕು.
ತೋರಣ ಮೊದಲು 6 ಭಾಗದಲ್ಲಿ ಕಟ್ಟಿಸ್ತಾ ಇದ್ರು ತೋರಣಗಳು
ಗೊತ್ತು ಸರ್, ಮುನ್ಸಿಪಾಲ್ಟಿಯಲ್ಲಿ ಎಲ್ಲೆಲ್ಲಿ ಕಟ್ಟಬೇಕು ಅಂತ ಗೊತ್ತಿದೆ ಸರ್.
ಅವರು ಗೊತ್ತು ಸರ್, ಅದು ಹೋದ ವರ್ಷ ಇದ್ರು ಅವರು, ಗೊತ್ತು ಅವ್ರಿಗೆ.
ಈಗ ಹೇಳಿ ಪರವಾಗಿಲ್ಲ, ಹೊಸಬ್ರು ಅಂತಿದ್ದಾರೆ, ಈಗ ಒಂದೊಂದ್ಸಲ ಹೇಳ್ಬಿಡಿ ಪರವಾಗಿಲ್ಲ.
ನೀವು ಹೋಗೋ ದಾರಿಯಲ್ಲಿ
ಸರ್. ಅಲ್ಲಿ ಏನಿಲ್ಲ, ಶಿವಕೇಶವ ನಗರದಲ್ಲಿ ಒಂದು, ಭಜನೆ ಮನೆ ಹತ್ರ ಒಂದು, ಅಲ್ಲಿಂದ ಫ್ಲವರ್ ಮಾರ್ಕೆಟ್ ಹತ್ರ ಒಂದು, ಈ ಕಡೆ ಗಂಗಮ್ಮ ಗುಡಿಗೆ ಎಂಟ್ರೆನ್ಸ್ ಆಗುತ್ತಲ್ಲ ಸರ್, ಬಜಾರ್ ಬೀದಿಗೆ ಬರ್ತೀವಲ್ಲ ಸರ್, ಬಜಾರ್ ಬೀದಿಯಲ್ಲೊಂದು, ಮತ್ತೆ ಇಲ್ಲಿ DVG ವೃತ್ತದಲ್ಲಿ ಮಾರ್ಕೆಟ್ ಅಂತ ಬರುತ್ತೆ, ಭಜನೆ ಮಾರ್ಕೆಟ್ ಗುಣಗೇಟ್ಪಾಳ್ಯ ಸರ್ಕಲ್ ಅಲ್ಲಿ, ಮತ್ತೆ ಗುಣಗೇಟ್ಪಾಳ್ಯ ಸರ್ಕಲ್ ಗಂಗಮ್ಮನ ಗುಡಿ ಆಗತ್ತಲ್ಲ ಅಲ್ಲಿ, ಮತ್ತೆ
ಗುಂಗೇನಪಾಳ್ಯ ಗಂಗಮ್ಮ ಗುಡಿ ಹತ್ರ ಒಂದು.
ಹೊಸಪಾಳ್ಯ.
ಹೊಸಪಾಳ್ಯದಲ್ಲಿ, ಅದಾದ ನಂತರ ವಿಠ್ಠಲೇಶ್ವರ ಪಾಳ್ಯದಲ್ಲಿ ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಅಲ್ಲೊಂದು ಕಟ್ತಾ ಇದ್ವಿ.
ಇಲ್ಲ ಸರ್, ಬರೀ ತೋರಣ ಮತ್ತೆ ಇದು ಹೊಡಿಬೇಕು, ಅಲ್ಲಿಗೆ
ಉಂಗಿಣೆಯ
ಅದು ಮಾಡ್ತಾ ಇದ್ವಿ.
ಹೊಡಿಬೇಕು.
ಹಲಿಗೆ ಹೊಡೆಯೋದು ಮುನ್ಸಿಪಲ್
ಮತ್ತೆ ಮತ್ತೆ ಇದಕ್ಕೆ ಇನ್ನೊಂದು ಮಾಡ್ತಾ ಇದ್ವಿ ಸರ್. ಈ ನಡುವೆ ಏನ್ ಮಾಡ್ತಾ ಇದ್ವಿ ಉದ್ಘಾಟನೆ ಬಂದು ಶಿವಕೇಶ್ವರ ನಗರದಲ್ಲಿ ಉದ್ಘಾಟನೆ
ಉದ್ಘಾಟನೆ ಎಲ್ಲಿ ಮಾಡಬೇಕು? ಅಲ್ಲಲ್ಲ, ಎಲ್ಲಿ ಲೊಕೇಶನ್?
ಅಲ್ಲೇ ದೇವಸ್ಥಾನದ ಹತ್ರ.
ತ್ರಿಶೂಲ್ ಸರ್.
ಈಶ್ವರ ಟೆಂಪಲ್ ಇದೆಯಲ್ಲ
ಇವ್ರ ಮನೆ ಹತ್ರ ಪೂಜೆ, ಮತ್ತೆ ಅಲ್ಲಿ ಮೀಟಿಂಗ್, ಸಣ್ಣದಾಗಿ ಒಂದು ಮೀಟಿಂಗ್ ಮಾಡ್ತೀವಿ. ಅಂದ್ರೆ ಬಂದಿರೋ ಗೆಸ್ಟ್ಗಳಿಗೆಲ್ಲ ಅಲ್ಲಿ ಸನ್ಮಾನ ಮಾಡೋದು.
ಸ್ವಾಗತ ಸ್ವಾಗತ ಸರ್, ಅಷ್ಟೇ.
ನಾವು ತಾಲೂಕು ಆಡಳಿತ ಮತ್ತು ನಾನು ಯಾವಾಗ ಎಷ್ಟು ಎಲ್ಲಿ ಬರ್ಬೇಕು?
ಎಲ್ಲ ಬರ್ಬೇಕು ಸರ್, ಶಿವಕೇಶ್ ನಗರ ಸರ್.
ಅಲ್ಲಿ ಬರ್ಬೇಕು ಸರ್, ಪೂಜೆ ಪೂಜೆ ಪೂಜೆಗೆ ಬರ್ಬೇಕು ಅಲ್ಲಿ ಶಿವಕೇಶಿ ನಗರಕ್ಕೆ.
ಸರ್. ಅಲ್ಲಿ ಅಲ್ಲ ಅಲ್ಲ, ನೀವು ಎನಿ ಟೈಮ್ ನಮ್ಗೆ ಯಾವತ್ತು ಮೆರವಣಿಗೆ ಕೂತಿದ್ರು ಚೆನ್ನಾಗಿರತ್ತೆ.
ಸರ್ ಉದ್ದಕ್ಕೂ ನಮ್ಮ ಜೊತೆಯಲ್ಲೇ ಇರ್ಬೇಕು ಸರ್ ನೀವು.
ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ ಅಲ್ಲ, ಯಾಕಂದ್ರೆ ಹಿಂದಿನ ಶಾಸಕರೆಲ್ಲ ನಡವಳಿಕೆಗಳು ಹಂಗೆ ಇತ್ತು.
ಏಳುಗಟ್ಲೆ.
ಅಲ್ಲಿ ಪ್ರಾರಂಭ ಆಗತ್ತೆ, ಆ ಭಜನೆ ಮನೆ ಹತ್ರಕ್ಕೆ ಬರ್ತೀವಿ, ಅಲ್ಲಿಂದ ಅಂಬೇಡ್ಕರ್ ವೃತ್ತಕ್ಕೆ ಬರ್ತೀವಿ ಸರ್. ಅಲ್ಲಿಂದ ನೀವು ಏನೋ ಮಧ್ಯಾಹ್ನ ತಿಂಡಿ ಊಟ ಮಾಡ್ಕೊಂಡು ನೀವು ಅಲ್ಲಿ ಹೋದಾಗ ನಾವು ಸೋಮೇಶ್ವರ ಸರ್ಕಲ್ವರೆಗೂ ನಾವು ಮೆರವಣಿಗೆ ಹೋಗಿರ್ತೀವಿ. ಆ ತದನಂತರ ನಮ್ಮ ಜೊತೆಗೆ ಸೇರ್ಕೊಂಡು ಮೆರವಣಿಗೆ ಆಗೋವರೆಗೂ ಮತ್ತೆ ಬಹುಮಾನಗಳು ವಿತರಣೆ ಆಗೋವರೆಗೂ ಇರ್ರೆ. ಆಮೇಲೆ ಇನ್ನೊಂದು, ಮತ್ತೆ ಪ್ರತಿಯೊಂದು ವೃತ್ತದಲ್ಲೂ ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ, ಮೊದಲು ಇರ್ಲಿಲ್ಲ, ಒಂದು 5-10 ವರ್ಷ, ಒಂದು 5-6 ವರ್ಷಗಳಿಂದ ಅಲ್ಲಲ್ಲಿ ಮೆರವಣಿಗೆ ಬರೋ ಹಾದಿಗಳಲ್ಲಿ ಅಲಂಕಾರ ಮಾಡಿ ಅಂತೇಳಿ ನಮ್ಮ ಒಂದು ಸಮಿತಿಯಿಂದ ಸ್ವಲ್ಪ ದೇಣಿಗೆ ಕೊಡ್ತಾ ಇದ್ವಿ. ಯಾಕೆ ಪ್ರತಿ ವಾರ್ಡಲ್ಲೂ ವಾರ್ಡ್ ಕೌನ್ಸಿಲರ್ ಕೈ ಕೊಡ್ಬೇಕಾಯ್ತು. ಯಾಕಂದ್ರೆ ಅಲ್ಲಿ ಬಂದಾಗ ಅಲ್ಲಿ ಅಲಂಕಾರ ಮಾಡಬೇಕು, ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ಬೇಕು ಅಂತೇಳಿ ಅದಕ್ಕೊಂದು ಕೊಡ್ತಾ ಇದ್ವಿ ನಾವು. ತದನಂತರ ಅದು ಮತ್ತೆ ಶಾಸಕರೆಲ್ಲ ಸೇರಿ ಅವಾಗ ಇದು ಪ್ರೈಸಸ್ ಕೊಡ್ತಾ ಇದ್ರು, ಬಹುಮಾನಗಳು. ಅಲ್ಲಿ ಪ್ರಥಮ ಇರ್ತಾ ಇತ್ತು, ದ್ವಿತೀಯ ಇರ್ತಾ ಇತ್ತು, ತೃತೀಯ ಇರ್ತಾ ಇತ್ತು, ಮತ್ತೆ ಎಲ್ಲ ರಾಸುಗಳಿಗೆ ಸಮಾಧಾನಕರ ಬಹುಮಾನ ಅಂತೇಳಿ ಒಂದು ಕೊಡ್ತಾ ಇದ್ವಿ. ಆ ಪ್ರಕ್ರಿಯೆಗಳಲ್ಲಿ ಇವತ್ತು ನಡ್ಕೊಂಡು ಬಂದಿದೆ.
ಮುನ್ಸಿಪಾಲ್ಟಿಯಿಂದ 50,000 ಕೊಡ್ತಾ ಇದ್ದಾರಪ್ಪ.
ಅದೇ ನಗರಸಭೆ
ಇಲ್ಲ,
ಅಲ್ಲಿಗೆ ಬ್ಯಾಂಡ್ ಸೆಟ್.
ನಿಮ್ದಲ್ಲ,
ಇಲ್ಲಿ
ಬ್ಯಾಂಡ್ ಸೆಟ್ಟು ಅದೆಲ್ಲ.
ಸರ್ ಇಲ್ಲಿ ಅಲ್ಲ,
ಬ್ಯಾಂಕ್ ಸೆಟ್ ಅಲ್ಲಿಗೆ ಎಲ್ಲ ಮುನ್ಸಿಪಾಲ್ಟಿ ನೋಡ್ಕೊಂತಾರೆ.
ನೀನು 50,000.
ಈಗ ಸರ್ ಅಲ್ಲ, ಈ ಹಬ್ಬಕ್ಕೆ ನಗರಸಭೆಯಿಂದ ಪ್ರತಿ ಬಾರಿನೂ 50-50 ಸಾವಿರ ಬರುತ್ತೆ ಪ್ರತಿ ವರ್ಷನೂ.
ಲಿಸ್ಟ್ ಕೊಟ್ಬಿಡೋದು ಹೇಳು.
ಅವ್ರ ಹತ್ರನೇ ಬರ್ಸಿ ಸೈನ್ ಹಾಕ್ಸ್ಬಿಡ್ತೀವಿ ನಾವು.
ಪ್ರತಿ ವರ್ಷನೂ ಬರುತ್ತೆ ಸರ್ ಅದು.
ಅಲ್ಲಿ ಪ್ರತಿ ವರ್ಷನೂ ಈ ಸಭೆ ತೀರ್ಮಾನ ಆಗತ್ತೆ.
ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಅಷ್ಟೆಷ್ಟು ಬರುತ್ತೆ.
ಮತ್ತೆ ನಾವು ಅದಕ್ಕೆ ಹೋದಾಗ ಅವರೇ ಸೀಲ್ ಹಾಕಿ ಸೈನ್ ಹಾಕಿ ಅವ್ರು ಎಷ್ಟು ನಮ್ಗೆ ಬಿಡುಗಡೆ ಮಾಡಿದ್ದಾರೆ ಅನ್ನೋದನ್ನ ಬರ್ಸ್ಬಿಡ್ತಾ ಇದ್ವಿ ಸರ್ ಅವ್ರ ಕೈಯಲ್ಲೇ. ಅದನ್ನ ಅದಾದ್ಮೇಲೆ ಈ ತರ ಲೆಕ್ಕಗಳು ಕೊಡ್ತಾ ಇದ್ವಿ, ಖರ್ಚು ವೆಚ್ಚಗಳು ಶಾಸಕರಿಗೆ ಸರ್. ಮತ್ತೆ ಇದರಲ್ಲಿ ಏನಾಗುತ್ತೆ ಅಂದ್ರೆ, ಅವ್ರವ್ರ ವಾರ್ಡ್ಗಳಲ್ಲಿ ಬಂದಾಗ ಮೆರವಣಿಗೆ ಆ ವಾರ್ಡ್ ಸಂಬಂಧಪಟ್ಟಿರೋ ಕೌನ್ಸಿಲರ್ಗಳು ಆ ಮೆರವಣಿಗೆಯನ್ನ ಅವ್ರ ವಾರ್ಡ್ ಮುಗಿಯೋ ತನಕ ಕಳ್ಸಿಕೊಡ್ತಾರೆ ಸರ್ ಮುಂದಕ್ಕೆ. ಮತ್ತೆ ಅವರೇ ಜೊತೆಗೆ ಸೇರ್ಕೊಂಡು ಬರ್ತಾರೆ. ಈಗ ಉದಾಹರಣೆಗೆ ರಾಜು ಅವರು ಇರ್ತಾರೆ, ಮತ್ತೆ ನಾಗೇಶ್ ಕಾರ್ಯಕ್ರಮ ಪೂರ್ವ ಮುಗಿಯೋರ್ಗೆ ಇರ್ತಾರೆ, ನಮ್ಮ ಮಂಜು ಎಲ್ಲ ಕೌನ್ಸಿಲರ್ಗಳು. ಅದ್ರ ಜೊತೆಗೆ ನಮ್ಮ ನೌಶಾದ್ ಇರ್ತಾ ಇದ್ದ, ನಯಾಜು ಇಲ್ಲ ಇದ್ದಾರಲ್ಲ, ಇವರೆಲ್ಲ ನಮ್ಮೆಲ್ಲ
ಜಬೀನು ಇರಲಿಲ್ಲ,
ಜಬಿ,
ಸಭೆ ಇವರೆಲ್ಲ ಸೇರಿ ನಾವು ಮೆರವಣಿಗೆಯನ್ನು ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಕೊಂಡೊಯ್ತಾ ಇದ್ವಿ.
ಜಬೀನು ಇರ್ತಾ ಇಲ್ಲ.
ನಮ್ಮ ಜೊತೆ ಜೊತೆಗೆ ಬರ್ತಾ ಇದ್ರು. ಅದು ಆ ಪ್ರಕ್ರಿಯೆಗಳು ನಡೀತಾ ಇತ್ತು ಸರ್.
ಸೂಕ್ಷ್ಮ ಎಲ್ಲಿ ಬರ್ತದೆ?
ಸೂಕ್ಷ್ಮ ಅಂತ
ಜಹಾಂಗೀರ್ ಮಹಲ, ಕುರುಪೇಟೆ,
ರೈಟ್ ಮಾಡ್ಕೊಳ್ರಿ.
ಅದು ಅವ್ರ ಪಾಯಿಂಟ್ ಗೊತ್ತಿದೆ.
ಮತ್ತೆ ಗುಣಿಗನಪಾಳ್ಯ ಸರ್ಕಲ್.
ಹೌದು,
ಅದೇ ಜಹಾಂಗೀರ್ ಮಹಲ.
ಅದೆಲ್ಲ ಅದು ಮುಕ್ತವಾಗಿ ಮಾತಾಡೋದು ಅಷ್ಟು
ಹೌದು, ಹೇಳ್ಬೇಕಲ್ಲ, ಅದನ್ನ ನೋಟ್ ಮಾಡ್ತೀನಿ, ಅದನ್ನ ಕವರ್ ಮಾಡ್ಕೊಂಡು ನೀರು ಇದ್ರಿಗೆ ತೊಗೊಂಡ್ಬಂತಾನೆ.
ನಾವು ಅದನ್ನು ಮಾತಾಡೋದು. ನಾನು ಅದನ್ನು ತೋರಿಸ್ತೀನಿ.
ಮಾಡ್ತಾ ಇದ್ದೀವಿ ಒಂದನೇದು. ಎರಡನೇದು, ತಾಲೂಕು ಆಫೀಸ್ ಕಡೆಯಿಂದ ಇವತ್ತು ಎಲ್ಲ ನಗರ ವಾರ್ಡ್ಗಳಲ್ಲಿ ಅಲಗೆ ಡಂಗೂರ ಹೊಡೆದು ಭೋಗಿ ಹಬ್ಬ ಯಾವಾಗ, ಹಬ್ಬ ಯಾವಾಗ, ಎಷ್ಟು ಟೈಮ್ಗೆ ಎಲ್ಲೆಲ್ಲಿ ಯಾವ ವಾರ್ಡಲ್ಲಿ ಎಷ್ಟೆಷ್ಟು ಟೈಮ್ಗೆ ಎತ್ತುಗಳು ರೆಡಿ, ರಾಸುಗಳು ರೆಡಿ ಆಗಬೇಕು, ಯಾರ ಮುಖಾಂತರ ಬಿಡಬೇಕು ಅನ್ನೋದನ್ನು ವ್ಯವಸ್ಥೆ ಇತ್ತು. ಮತ್ತಿದ್ದಾರೆ ಅಧ್ಯಕ್ಷರು. ಅದಕ್ಕೆ ಇವತ್ತು ತಾಲೂಕು ಆಫೀಸ್ ಕಡೆಯಿಂದ ಡಂಗೂರ ಏನು ಹಾಕ್ಸ್ತೀರೋ ಅದನ್ನ
ಕುತ್ಕೊಳ್ಳೋದು.
ಅವ್ರು ಹೇಳ್ತಾರೆ ಬಿಡು.
ಇವತ್ತು ಅಲ್ಗೆಗಳು ಓಡಿಸುವಂತ ಒಂದು ಸಂಪ್ರದಾಯ ಇದೆ. ಅದನ್ನ ಪ್ರಕ್ರಿಯೆ ಇವತ್ತು ಮುಗಿಸ್ತೀವಿ. ಅದು ತಾಲೂಕು ಆಫೀಸ್ ಮುಗಿಸ್ತಿರೋ, ನಗರಸಭಾ ಮುಗಿಸ್ತಿರೋ ನಮ್ಗೆ ಬೇಕಾಗಿಲ್ಲ. ಎರಡನೇದು,
ಹಿಂಗೆ ಆಡಿಯೋ ಕೊಟ್ಟರೆ ನಾವು ಮಾತಾಡೋದು.
ಇದಕ್ಕೆ ಒಂದು ಸಮಿತಿ ಮಾಡ್ಕೊಳ್ತಾ ಇದೀವಿ ನಾವು, ಕರೆಕ್ಟನಾ? ಸಮಿತಿ, ಸಂಕ್ರಾಂತಿ ಹಬ್ಬದ ಆಚರಣೆ ಸಮಿತಿ ಅಂತ ಒಂದು ಮಾಡ್ತೀವಿ. ಅದಕ್ಕೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತೆ ಪದಾಧಿಕಾರಿಗಳು ಮಾಡಿಕೊಂಡು ಅದ್ರ ಮುಖಾಂತರ ಇದೆಲ್ಲ ಪ್ರಕ್ರಿಯೆ ಆದ್ಮೇಲೆ ಮತ್ತೆ ನಾವು ಶಾಂತಿ ಸಭೆಗೆ ಹೋಗ್ತಾ ಇದ್ದಿದ್ದು ಪೊಲೀಸ್ ಸ್ಟೇಷನ್ಗೆ. ಆದ್ರೆ ಈ ಸಲ ಉಲ್ಟಾ ಆಗ್ಬಿಟ್ಟಿದೆ. ಶಾಂತಿ ಸಭೆ ಎಲ್ಲ ಆಗಿದೆ, ಈ ಪ್ರಕ್ರಿಯೆನ ಮುಗ್ದಿಲ್ಲ. ಇವಾಗ ಇದನ್ನ ಇವತ್ತು ಮುಗಿಸ್.